ಜಾನುವಾರ ಸಾಕಣೆ ಅಪರಾಧನ, ಭೂಗಳ್ಳತನ, ಅಕ್ರಮ ಮರಳುಗಾರಿಕೆ, ಅಕ್ರಮ ಕಲ್ಲು ಗಣಿಗಾರಿಕೆ ಇವೆಲ್ಲದರ ವಿರುದ್ಧ ಕಣ್ಣಿದ್ದು ಕುರುಡರಾಗಿ ವರ್ತಿಸ್ತಾ ಇರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಸಾಕಿದ ದನವನ್ನ ಮಾರಾಟ ಮಾಡಿದ ಆರೋಪಕ್ಕಾಗಿ ಬಡ ವೃದ್ಧೆಯೊಬ್ಬರ ಮನೆಯನ್ನ ಮುಟ್ಟುಗೋಲು ಹಾಕುವ ಮೂಲಕ ರಾಜ್ಯ ಮಟ್ಟದಲ್ಲಿ ಸುದ್ದಿಯಲ್ಲಿದ್ದಾರೆ. ನವೆಂಬರ್ 4ರಂದು ಅಕ್ರಮವಾಗಿ ಜಾನುವಾರುಗಳನ್ನ ಕಸಾಯಿ ಖಾನೆಗೆ ಸಾಗಾಟ ಮಾಡ್ತಾ ಇದ್ದಂತಹ ಪ್ರಕರಣವನ್ನ ಬೆಳ್ತಂಗಡಿಯ ಪೊಲೀಸರು ಪತ್ತೆ ಹಚ್ಚಿದ್ರು. ಈ ವ್ಯಾಪಾರಿಗಳಿಗೆ ಜಾನುವಾರನ ಮಾರಾಟ ಮಾಡಿರೋದು ಬೆಳ್ತಂಗಡಿಯ ಪಟ್ರಮೆ ಗ್ರಾಮದ ಜೊಹೋರಾ ಅಂತ ಗೊತ್ತಾಗಿದ್ದೆ. ಆಕೆಯ ವಿರುದ್ಧ ಕೂಡ ಪೊಲೀಸರು ಪ್ರಕರಣವನ್ನ ದಾಖಲಿಸಿದ್ರು. ನಾಡಿನ ಕಾನೂನು ಸುವ್ಯವಸ್ಥೆ ಕುರಿತ ಹಾಗೆ ಬೆಳ್ತಂಗಡಿಯ ಪೊಲೀಸರಿಗೆ ಏಕಾಏಕಿ ಕಾಳಜಿ ಉಕ್ಕಿ ಹರಿದು ನೇರವಾಗಿ ಜೊಹೋರಾ ಅವರ ಮನೆಗೆ ತೆರಳಿ ಅವ್ರ ತಾಯಿ ಸಾರಮ್ಮ ಅವ್ರ ಹೆಸರಲ್ಲಿದ್ದಂಥ ಮನೆಯನ್ನ ಮುಟ್ಟುಗೋಲು ಹಾಕಿನೇ ಬಿಟ್ರು. ಮನೆಯಲ್ಲಿರುವಂತಹ ಮೂವರ ಮಕ್ಕಳು, ಅವರಲ್ಲೂ ಇಬ್ಬರು ಹೆಣ್ಣು ಮಕ್ಕಳ ಸಹಿತ ಅವ್ರ ಕುಟುಂಬ ಏಕಾಏಕಿ ಬೀದಿ ಪಾಲಾಗಬೇಕಾಯ್ತು. ಗುಬ್ಬಚ್ಚಿಯ ಮೇಲೆ ಪೊಲೀಸರು ಬಿಟ್ಟಂತ ಈ ಬ್ರಹ್ಮಾಸ್ತ್ರ ರಾಜ್ಯ ಮಟ್ಟದಲ್ಲಿ ಚರ್ಚೆ ವಿಷಯ ಆಯ್ತು. ಕರಾವಳಿಯಲ್ಲಿ ಸ್ವಚ್ಛಂದ ಓಡಾಡ್ತಾ ಇರುವಂತಹ ಭೂಗತ ಮಾಫಿಯಾ ಮಂದಿ, ರೌಡಿ ಶೀಟರ್ಗಳು, ಕೊಲೆ ಆರೋಪಿಗಳು, ಗಾಂಜಾ ಮಾರಾಟಗಾರರು ಪೊಲೀಸರ ಈ ಒಂದು ಕ್ರಮವನ್ನ ನೋಡಿ ಮೀಸೆಯ ಮರೆಯಲ್ಲೇನೆ ನಗತೊಡಗಿದ್ರು. ಕಾನೂನು ವ್ಯವಸ್ಥೆಯ ಅತಿ ಕ್ರೂರ ಅಣಕ ಆಗಿತ್ತು ಇದು. ವಿವಿಧ ಸಾಮಾಜಿಕ ಕಾರ್ಯಕರ್ತರು ಇದ್ರ ವಿರುದ್ಧ ಧ್ವನಿ ಎತ್ತತೊಡಗಿದಾಗ ಪುತ್ತೂರಿನ ಸಹಾಯಕ ಆಯುಕ್ತರು ತಕ್ಷಣನೇ ಮಧ್ಯಪ್ರವೇಶ ಮಾಡಿದ್ರು. ಮುಟ್ಟುಗೋಲಿನ ಬಗ್ಗೆ ವಿಚಾರಣೆ ನಡೆಸಿದ ಅವರು ಪೊಲೀಸರು ಕಾನೂನು ವ್ಯಾಪ್ತಿಯನ್ನ ಮೀರಿರೋದು ಮನವರಿಕೆಯಾಗಿ ಮುಟ್ಟುಗೋಲನ್ನ ತಡೆದ್ರು. ಆದ್ರೆ ಕಾನೂನನ್ನ ದುರುಪಯೋಗಗೊಳಿಸಿ ಬಡ ಕುಟುಂಬವನ್ನ ಬೀದಿ ಪಾಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಂತಹ ಪೊಲೀಸರ ವಿರುದ್ಧ ಏನ್ ಕ್ರಮವನ್ನ ಕೈಗೊಳ್ಳಲಾಗಿದೆ ಅಂತ ಒಂದು ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಂತಹ ದನಗಳನ್ನ ಪೊಲೀಸರು ಹಿಡಿಯೋದು ಇದೇ ಮೊದಲೇನೂ ಅಲ್ಲ. ಆದ್ರೆ ತಾನೇ ಸಾಕಿದ ದನವನ್ನ ಮಾರಾಟ ಮಾಡಿದಂತಹ ಆರೋಪದಲ್ಲಿ ಒಬ್ಬ ಮಹಿಳೆಯ ಮೇಲೆ ಮೊಕದ್ದಮೆಯನ್ನ ದಾಖಲಿಸಿ ಆಕೆಯ ಮನೆಯನ್ನ ಮುಟ್ಟುಗೋಲು ಮಾಡ್ತಾ ಇರೋದು ರಾಜ್ಯದ ಇತಿಹಾಸದಲ್ಲಿನೇ ಇದೇ ಮೊದಲಿರಬಹುದೇನೋ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಕ್ರಮ ದನ ಸಾಗಾಟ ಆರೋಪದಲ್ಲಿ ಈ ಹಿಂದೆ ಹಲವರು ಬಂಧಿತರಾಗಿದ್ದಾರೆ. ಅವರಲ್ಲಿ ಸಂಘ ಪರಿವಾರದ ಕಾರ್ಯಕರ್ತರು ಕೂಡ ಸೇರಿದ್ದಾರೆ. ಈ ರೀತಿ ಬಂಧಿತರಾದ ಯಾವುದೇ ಆರೋಪಿಗಳ ಮನೆಯನ್ನ ಪೊಲೀಸರು ಅತ್ಯಾಸಕ್ತಿಯಿಂದ ಆತುರಾತುರವಾಗಿ ಮುಟ್ಟುಗೋಲು ಹಾಕದಂತ ಇತಿಹಾಸ ಕರಾವಳಿಯಲ್ಲೇ ಇಲ್ಲ. ಈ ರೀತಿ ಬಂಧಿತರಾದವರಿಗೆ ದನಗಳನ್ನ ಮಾರಾಟ ಮಾಡಿದಂಥ ರೈತರ ಮೇಲೆಯೂ ಕೂಡ ಪೊಲೀಸರು ಈ ರೀತಿಯಲ್ಲಿ ಕಠಿಣ ಕ್ರಮವನ್ನು ತೆಗೆದುಕೊಂಡಿಲ್ಲ. ರೈತರು ದನಗಳನ್ನ ಸಾಕೋದು, ತಾವು ಸಾಕಿದಂತಹ ದನಗಳನ್ನ ಬೇಕು ಅಂತ ಅನಿಸಿದಾಗ ಮಾರಾಟ ಮಾಡೋದು ಹೈನೋದ್ಯಮದ ಒಂದು ಭಾಗ ಆಗಿ ಬೆಳೆದು ಬಂದಿದೆ. ಕರಾವಳಿಯೇತರ ಜಿಲ್ಲೆಗಳಲ್ಲಿ ಜಾನುವಾರು ಸಂತೆಗಳು ನಡೆಯುತ್ತವೆ. ಅಲ್ಲಿ ರೈತರು ತಮ್ಮ ದನ ಎತ್ತುಗಳನ್ನ ಮಾರಾಟ ಮಾಡೋದಕ್ಕಾಗಿ ತರ್ತಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಇಂತಹ ಜಾನುವಾರು ಸಂತೆಗಳು ಇಳಿಮುಖ ಆಗ್ತಾ ಇವೆ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ ಜಾನುವಾರು ಕಾಯ್ದೆಯನ್ನ ಮುಂದಿಟ್ಕೊಂಡು ವ್ಯಾಪಾರಿಗಳಿಗೆ ಪೊಲೀಸರು ಮತ್ತೆ ನಕಲಿ ಗೋರಕ್ಷಕರು ನೀಡ್ತಾ ಇರುವಂತಹ ಕಿರುಕುಳ.
ಇದರಿಂದಾಗಿ ತೀರಾ ಹಣದ ತಾತ್ವಾರ ಇದ್ದಾಗಲೂ ಕೂಡ ತಮ್ಮದೇ ಜಾನುವಾರುಗಳನ್ನ ಯೋಗ್ಯ ಬೆಲೆಗೆ ಮಾರಾಟ ಮಾಡಲಾಗದಂತಹ ಸ್ಥಿತಿಗೆ ಬಂದಿದ್ದಾರೆ ರೈತರು. ರೈತರು ತಾವು ಸಾಕಿದಂತಹ ದನಗಳನ್ನ ಮಾರಾಟ ಮಾಡ್ತಾರೆ ಹೊರತು ಎಲ್ಲಿಂದನೂ ಕದ್ದು ತಂದಿದ್ದನ್ನಲ್ಲ. ಮಾರಾಟ ಮಾಡುವಂತಹ ದನಗಳನ್ನ ಸಾಕೋದಿಕ್ಕೆ ಮತ್ತೆ ಪೋಷಿಸೋದಿಕ್ಕೆ ಅಪಾರ ವೆಚ್ಚ ಮಾಡಿರ್ತಾರೆ ಅವರೆಲ್ಲ. ಇಷ್ಟಕ್ಕೂ ರೈತರು ಅನುಪಯುಕ್ತ ದನಗಳನ್ನಷ್ಟೇ ಮಾರ್ತಾರೆ ಹೊರತು ಹಾಲು ಕೊಡುವಂತ ಜಾನುವಾರುಗಳನ್ನಲ್ಲ. ಈ ಮೂಲಕ ಅನುಪಯುಕ್ತ ಜಾನುವಾರುಗಳನ್ನ ಮಾರಾಟ ಮಾಡಿ ಅದರಿಂದ ಬಂದಂತ ಹಣವನ್ನ ಇತರ ಜಾನುವಾರುಗಳಿಗೆ ಹುಲ್ಲು, ಆಹಾರಗಳನ್ನ ಕೊಂಡ್ಕೊಳ್ಳೋದಕ್ಕೆ ಬಳಸ್ತಾರೆ ಅಥವಾ ಇತರ ತಮ್ಮ ಅಗತ್ಯಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಅವ್ರು ಬಳಸ್ತಾರೆ. ತಾವು ಮಾರಾಟ ಮಾಡಿದಂಥ ಜಾನುವಾರುಗಳನ್ನ ವ್ಯಾಪಾರಿಗಳು ಏನ್ ಮಾಡ್ತಾರೆ, ಅದನ್ನ ಅವರು ಕಸಾಯಿಖಾನೆಗೆ ಕೊಂಡೊಯ್ತಾರೋ ಅಥವಾ ಸಾಕೋದಿಕ್ಕೆ ಕೊಂಡೊಯ್ತಾರೋ ಅನ್ನೋದನ್ನ ತಿಳಿಯೋದು ಹೇಗೆ? ಎಲ್ಲದಕ್ಕಿಂತ ಮುಖ್ಯವಾಗಿ ದನ ಸಾಕುವಂತ ರೈತರು ಮತ್ತೆ ಅದನ್ನ ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುವಂತ ಆರೋಪಿಗಳನ್ನ ಒಂದೇ ತಕಡಿಯಲ್ಲಿಟ್ಟು ತೂಗೋದು ಎಷ್ಟು ಸರಿ? ಅಕ್ರಮವಾಗಿ ದನ ಸಾಗಾಟ ಮಾಡುವಂತಹ ಕಳ್ಳರ, ಕ್ರಿಮಿನಲ್ಗಳ ಸಾಲಿನಲ್ಲಿ ನಿಲ್ಲಿಸಿ ರೈತರ ಮನೆಗಳನ್ನ ಜಪ್ತಿ ಮಾಡಿ ಅವ್ರ ಕುಟುಂಬವನ್ನ ಬೀದಿ ಪಾಲ್ ಮಾಡೋದು ಅಂತ ಅಂದ್ರೆ ಕುಡಿಯುವ ಹಾಲಿಗೆ ವಿಷ ಹಾಕದಾಗೇನೆ ಅಲ್ವಾ? ಯಾಕಂದ್ರೆ ಇವತ್ತು ಈ ನಾಡು ಹಾಲು ಉತ್ಪಾದನೆಯಲ್ಲಿ ಸಾಧನೆಗಳನ್ನ ಮಾಡಿದ್ರೆ ಅದಕ್ಕೆ ಮುಖ್ಯ ಕಾರಣ ಅಂತ ಅಂದ್ರೆ ನಮ್ಮ ಈ ರೈತರು. ಈ ಅಮಾಯಕ ರೈತರನ್ನ ಕ್ರಿಮಿನಲ್ಗಳ ಸಾಲಿನಲ್ಲಿ ನಿಲ್ಲಿಸಿ ಕಾನೂನು ಪಾಲನೆ ಹೆಸರಿನಲ್ಲಿ ಅವ್ರ ಮನೆಗಳನ್ನ ಮುಟ್ಟುಗೋಲು ಹಾಕೋದು ಬೇರೆ ಅಲ್ಲ, ಕುಡಿಯುವಂತ ಹಾಲಿಗೆ ವಿಷ ಬೆರೆಸೋದು ಬೇರೆ ಅಲ್ಲ. ಕರಾವಳಿಯಲ್ಲಿ ದನಗಳನ್ನು ಸಾಕುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಇಳಿಕೆ ಆಗ್ತಾ ಇದೆ. ಇದೀಗ ನಕಲಿ ಗೋರಕ್ಷಕರ ಜೊತೆಗೆ ಪೊಲೀಸರು ಕೂಡ ಯಾವುದೇ ಲಜ್ಜೆ ಇಲ್ಲದೇನೆ ಈ ದನ ಸಾಗಣೆಗಾರರ ಮೇಲೆ ದಾಳಿಗೆ ಇಳಿದಿರೋದ್ರಿಂದ ಇರುವಂಥ ದನಗಳನ್ನ ಸಾಗ ಹಾಕಿ ನೆಮ್ಮದಿಯಿಂದ ಬದುಕಿದ್ರೆ ಸಾಕಪ್ಪ ಅನ್ನುವಂಥ ಸ್ಥಿತಿಗೆ ಅವರೆಲ್ಲ ಬಂದು ನಿಂತಿದ್ದಾರೆ. ದನಗಳನ್ನ ಸಾಕೋದೇ ಒಂದು ರೀತಿ ಅಪರಾಧ ಅನ್ನುವಂಥ ಒಂದು ವಾತಾವರಣವನ್ನ ಪೊಲೀಸರು ಜಿಲ್ಲೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇವರಿಂದಾಗಿ ನಕಲಿ ಗೋರಕ್ಷಕರ ದಾಂಧಲೆಗಳು ಕೂಡ ಜಿಲ್ಲೆಯಲ್ಲಿ ಹೆಚ್ಚಾಗಿವೆ. ಇನ್ನು ನಿಜವಾದ ಜಾನುವಾರು ಸಾಕಣೆಗಾರರು ಭಯದಿಂದ, ಆತಂಕದಿಂದ ಕಾಲ ಕಳಿಬೇಕಾಗಿದೆ. ಪರಿಸ್ಥಿತಿ ಹೀಗೇನೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಪೂಜೆ ಮಾಡೋದಿಕ್ಕೂ ಕೂಡ ಗೋವುಗಳು ಸಿಗದೇ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಮತಾಂತರ ಕಾಯ್ದೆ ದುರ್ಬಳಕೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಈಗಾಗಲೇ ಕಳವಳವನ್ನು ವ್ಯಕ್ತಪಡಿಸಿದೆ. ಮಾತ್ರ ಅಲ್ಲದೇನೆ ಪೊಲೀಸರ ಸಂಚಿನಿಂದ ದಾಖಲಾದಂತಹ ಹಲವು ಎಫ್ಐಆರ್ಗಳನ್ನು ರದ್ದುಗೊಳಿಸಿದೆ. ಮತಾಂತರ ಕಾಯ್ದೆ ರಾಜಕೀಯ ದುರುದ್ದೇಶಗಳಿಗಾಗಿ, ದ್ವೇಷ ಸಾಧನೆಗಾಗಿ ಬಳಕೆ ಆಗ್ತಾ ಇರೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಗಮನ ಸೆಳೆದಿದೆ. ಗೋಹತ್ಯೆ ನಿಷೇಧ ಕಾನೂನು ಕೂಡ ರಾಜಕೀಯ ದುರುದ್ದೇಶಗಳಿಗಾಗಿನೇ ಜಾರಿಗೊಂಡಿರೋದು. ಹಾಗೆ ನಕಲಿ ಗೋರಕ್ಷಕರ ವೇಷದಲ್ಲಿರುವಂತಹ ಕ್ರಿಮಿನಲ್ಗಳು ಈ ಕಾಯ್ದೆ ಲಾಭವನ್ನು ಅತಿ ಹೆಚ್ಚು ತಮ್ಮದಾಗಿಸ್ಕೊಂಡಿದ್ದಾರೆ. ಇನ್ನು ಉಳಿದ ಹಾಗೆ ಈ ಗೋಶಾಲೆಗಳ ಹೆಸರಿನಲ್ಲಿ ಸರ್ಕಾರದ ಅನುದಾನಗಳನ್ನ ಕಬಳಿಸೋದಿಕ್ಕೆ, ಅವ್ಯವಹಾರಗಳನ್ನ ನಡೆಸೋದಿಕ್ಕೆ ಕೆಲವು ಶಕ್ತಿಗಳು ಈ ಒಂದು ಕಾಯ್ದೆಯನ್ನ ದುರ್ಬಳಕೆ ಮಾಡ್ತಾ ಇವೆ. ಕೃಷಿಕರಿಗೆ, ರೈತರಿಗೆ ಈ ಕಾಯ್ದೆ ಉಪಕಾರ ಮಾಡಿದಕ್ಕಿಂತ ಹೆಚ್ಚಾಗಿ ಉಪದ್ರ ಕೊಟ್ಟಿದೆ ಹೆಚ್ಚು. ಈ ಜಾನುವಾರು ಕಾಯ್ದೆಯನ್ನ ರದ್ದುಗೊಳಿಸೋದ್ರ ಬಗ್ಗೆ ಸರ್ಕಾರ ಇನ್ನಾದ್ರೂ ಕ್ರಮವನ್ನ ತೆಗೆದುಕೊಳ್ಬೇಕು. ಆ ಮೂಲಕ ಜಾನುವಾರುಗಳನ್ನ ಸಾಕುವಂತ ಕೃಷಿಕರನ್ನ ಈ ನಕಲಿ ಗೋರಕ್ಷಕರು ಮತ್ತೆ ಖಾಕಿಗಳ ಲಾಠಿ ಬೂಟುಗಳ ದೌರ್ಜನ್ಯಗಳಿಂದ ರಕ್ಷಿಸೋದಕ್ಕೆ ಮುಂದಾಗಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.